ಒತ್ತಾಯ ಹೇಳಿದ್ರು ಸರ್, ಅಂದರೆ ನೀವು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ.
ಅದು ಅವರ ಅಪೇಕ್ಷೆ ಅದು, ಅದಕ್ಕೆ ನಾನು ಬೇಡ ಅನ್ಲ.
ಸರ್ ಅದ್ರ ಸರ್ ಸರ್ ಅದ್ರ
ಬೇಡ ಅನ್ಬಿಡಿ ಸರ್.
ಸರ್, ಈಗ
ಆದರೆ ಯತೀಂದ್ರ ಅವರು
ಬೆನ್ನಲ್ಲೇ ಕೂಡ ಯತೀಂದ್ರ ಅವರು ಒಂದು ಹೇಳಿಕೆ ಕೊಡ್ತಾರೆ, 5 ವರ್ಷ ನಮ್ಮ ತಂದೆಯವರೇ ಸಿಎಂ ಆಗಿರ್ತಾರೆ.
5 ವರ್ಷ ತಂದೆಯೇ ಸಿಎಂ ಆಗಿ ಮುಂದುವರಿಸ್ತಾರೆ.
ಅದು
ಕೆಲವರು ನಾಯಕರುಗಳು ಬದಲಾವಣೆ ಬಯಸಿದ್ರು, ಆದ್ರೆ ಹೈಕಮಾಂಡ್ ಸೊಪ್ಪಾಕಿಲ್ಲ ಅಂತಾರೆ ಸರ್.
ಖಂಡಿತವಾಗಿ ಖಂಡಿತವಾಗಿ ನೋಡಿ, ಇದೆಲ್ಲ ನಾವ್ಯಾರು ತೀರ್ಮಾನ ಮಾಡೋದು,
ಸರ್, ಅದಕ್ಕೆ ಅವರು ಯತೀಂದ್ರ ಅವರು ಹೇಳಿರೋದು ಹೈಕಮಾಂಡ್ ನಮಗೆ ಗ್ರೀನ್ ಸಿಗ್ನಲ್
ನಾವು
ಗ್ರೀನ್ ಸಿಗ್ನಲ್ ಕೊಟ್ಟಿದೆ,
ಕೊಟ್ಟಿದೆ.
ಭಾಳ ಸಂತೋಷ ನಮಗೆ.
ಕೆಲವರು ಬದಲಾವಣೆ ಬಯಸಿದ್ರು.
ನೋಡಿ, ಒಂದು ಸ್ಥಿರವಾದ ಆಡಳಿತವನ್ನು ಕೊಡುವಂಥ ಸರ್ಕಾರ ಬೇಕು, ಅದನ್ನು ಸಿದ್ದರಾಮಯ್ಯನವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ. ಇಲ್ಲಿ ಅಲ್ಲಿ ನನಗೆ ಇಷ್ಟಪಡ್ತಕ್ಕಂಥ ಜನ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ಹೌದಪ್ಪ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ ಕ್ಷಣಕ್ಕೆ ಏನು ಬದಲಾವಣೆ ಆಗ್ಬಿಡೋದಿಲ್ಲ.
ತಲೆ ಹಿಂದೆ.
ಆದರೆ ಅವರ ಅಭಿಪ್ರಾಯಗಳನ್ನ ಅವ್ರು ಹೇಳ್ತಾ ಇರ್ತಾರೆ. ನಾನು ನೋಡಿದ್ದೇನೆ, ಕೆಲವು ಕಡೆ ಹೋದಾಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತಾರೆ. ಇದೆಲ್ಲ ನಮ್ಮ ಕಾರ್ಯಕರ್ತರ ಅಭಿಪ್ರಾಯಗಳು. ಆದರೆ ಹೈಕಮಾಂಡ್ ಅಂತ ಒಂದು ಇದೆಯಲ್ಲ
ಅಂದರೆ ಯತೀಂದ್ರ ಅವರು ಹೇಳಿರೋದು ಸರ್.
ಸರ್ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, 5 ವರ್ಷ ಸಿಎಂ ಆಗಿರ್ತಾರೆ ಅವರು ಅಂತ.
ನನಗೆ. ನೋಡಿ, ಅವ್ರು ಇರಲಿ ಅಲ್ಲ, ಯಾಕೆ ಇರಬಾರ್ದ
ಅಲ್ಲ, ನಿಮಗೆ ಆಸೆ ಇಲ್ವಾ ಸರ್?
ಯಾರಿಗೆ?
ನಿಮಗೆ ಸರ್.
ನೋಡ್ರಿ, ನಾನು ಹೇಳ್ತಾ ಇದ್ದೀನಲ್ಲ, ಯಾವುದೇ ತೀರ್ಮಾನ ನಮ್ಮ ಹೈಕಮಾಂಡ್ನವರು ಮಾಡೋದು, ಅದರ ಆಯ್ತಲ್ಲ, ಮುಗೀತಲ್ಲ ಅಲ್ಲಿ.
ಅಂದರೆ ಹೈಕಮಾಂಡೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ತೀರಲ್ಲ ಸರ್. ಅಲ್ಲ, ನಿಮಗೆ ಆಸೆ ಇಲ್ವಾ ಸರ್?
ಅರೇ, ಆಸೆ ಪ್ರಶ್ನೆ ಬರೋದೇ ಇಲ್ಲ ಇಲ್ಲಿ.
ಹಾಗೆ
ಹೈಕಮಾಂಡ್ ಏನು ತೀರ್ಮಾನ ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ, ನಮ್ಮ ಪಕ್ಷದ ಹೈಕಮಾಂಡಿನ ತೀರ್ಮಾನ. ಅವ್ರು ಏನು ಮಾಡ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಸರ್, ಪವರ್ ಶೇರಿಂಗ್ ಅಂತ ಕೂಡ ಕೇಳಿ ಬಂದಿತ್ತು ಕೆಲವೊಂದು ನಿಮ್ಮ ಕಾಂಗ್ರೆಸ್ ಶಾಸಕರುಗಳು ಪವರ್ ಶೇರಿಂಗ್ ಬಗ್ಗೆ ಕೂಡ ಮಾತನಾಡಿದ್ರು.
ಸರ್, ಕೆಲವು ಸರಿ
ಆದ್ರೆ ಈ ಹೇಳಿ
ಭಾಳ ಮಾತುಗಳಾಡಿದ್ದಾರೆ, ಭಾಳ ಮಾತುಗಳು ಆಡ್ತಾನೂ ಇದ್ದಾರೆ. ಅದನ್ನೆಲ್ಲ ನಾವು ಈಗ ಗಮನಿಸ್ತಾ ಇದ್ವಿ. ಆದರೆ ಅಂತಿಮ ತೀರ್ಮಾನ ಯಾರ್ದು? ನಂದಲ್ಲ, ಅಥವಾ ಶಿವಕುಮಾರ್ ಅವ್ರದ್ದಲ್ಲ, ಸಿದ್ದರಾಮಯ್ಯನವ್ರದ್ದು ಅಲ್ಲ.
ಸರ್,
ಅಂತಿಮ ತೀರ್ಮಾನ ನಮ್ಮ ಹೈಕಮಾಂಡ್.
ಈ ಎಲ್ಲ ಹೇಳಿಕೆಗಳು ನಿಮ್ಮ ಉತ್ತಮ ಆಡಳಿತಕ್ಕೆಲ್ಲ ಒಂದು ಕಡೆ ಕಪ್ಪು ಚುಕ್ಕೆ ಆಗಲ್ವಾ ಸರ್?
ಅಲ್ಲ, ನಾವು ಆಡಳಿತದಲ್ಲಿ
ಶ್ವೇತಣ್ಣ, ಒಂಚೂರು ಹಿಂದೆ ಬನ್ನಿ, ಮುಖನೇ ಬರ್ತಿಲ್ಲ.
ಅಂದರೆ ಗೊಂದಲಗಳು ಸರ್.
ಯಾವುದನ್ನು ಸಡಿಲ ಮಾಡಿಲ್ಲ, ಯಾವ ಯೋಜನೆಗಳನ್ನು ನಿಲ್ಲಿಸಿಲ್ಲ, ಯಾವ ಕಾರ್ಯಕ್ರಮಗಳನ್ನು ನಾವೇನು ಭರವಸೆ ಕೊಟ್ಟಿದ್ದೋ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಅದನ್ನು ಯಾವುದನ್ನು ನಿಲ್ಲಿಸಿಲ್ಲ.
ಅಂದರೆ ಈ ಗೊಂದಲ ಹೇಳಿಕೆಗಳು, ಅಂದರೆ ಈ ಗೊಂದಲಗಳು
ಒಂದಿಷ್ಟು ನಿಜ, ಒಂದಿಷ್ಟು ಕಾರ್ಯಕರ್ತರು ಅವರ ಅಭಿಪ್ರಾಯಗಳನ್ನ ಹೇಳಿರ್ಬೋದು. ಆದರೆ ಆಡಳಿತದಲ್ಲಿ ನಾವು ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಿಲ್ವಲ್ಲ.
ಸರ್
ಆಡಳಿತದಲ್ಲಿ ಅದೇ ನೋಡ್ರಿ, ಯಾರೋ ನಾಲ್ಕು ಜನ ಇಲ್ಲಿ ಅಲ್ಲಿ ಮಾತಾಡಿದ ಕ್ಷಣಕ್ಕೆ ಆಡಳಿತದ ಮೇಲೆ ಪರಿಣಾಮ ಹೆಂಗೆ ಬೀರ್ತದೆ?
ಅದೇ ಪರಿಣಾಮ ಬೀರುತ್ತಾ ಬೀರಲ್ವ ಸರ್ ಇವೆಲ್ಲ?
ಆಡಳಿತದಲ್ಲಿ ಏನಾರ ತೊಂದರೆ ಆಗಿದೆಯಾ? ಲಾ ಆ್ಯಂಡ್ ಆರ್ಡರ್ನಲ್ಲಿ ಏನಾರ ತೊಂದರೆ ಆಗಿದೆಯಾ?
ಇಡೀ ದೇಶದಲ್ಲಿ Karnataka number 1 in providing justice ಅಂತೇಳಿ ನ್ಯಾಷನಲ್ ಜಸ್ಟಿಸ್ ರಿಪೋರ್ಟೇ ಕೊಟ್ಟಿದ್ದಾರೆ. ನಾವು ನಂಬರ್ 1 ಸ್ಥಾನದಲ್ಲಿದ್ದೇವೆ. ಬೆಂಗಳೂರು ಸಿಟಿಯನ್ನು ಸೇಫೆಸ್ಟ್ ಸಿಟಿ ಮಹಿಳೆಯರಿಗೆ ಅಂತೇಳಿ ಅನಲೈಸ್ ಮಾಡಿದ್ದಾರೆ. 125 ಸಿಟಿಯನ್ನು ಅನಲೈಸ್ ಮಾಡಿ ಬೆಂಗಳೂರನ್ನು ಸೇಫ್ ಸಿಟಿ ಫಾರ್ ವಿಮೆನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದೆಲ್ಲ ಏನು ಹೇಳುತ್ತೆ ನೀವೇ ಯೋಚನೆ ಮಾಡಿ. ಅದರಿಂದ ಆಡಳಿತದಲ್ಲಿ ಏನು ತೊಂದರೆ ಆಗಿಲ್ಲ.
ಸರ್, ಮತ್ತೆ ಚಿಕ್ಕಮಂಗ್ಳೂರ್ದು ಕ್ರಿಶ್ಚಿಯನ್ ಮತ್ತೆ.